ಲಡ್ಡು ತಿನ್ನೋಕೆ ಆಸೆ, ಆದ್ರೆ ಶುಗರ್ ಜಾಸ್ತಿ ಆಗುತ್ತೆ ಅಂತ ಭಯನ? ಹಾಗಾದ್ರೆ ನಿಮ್ಮ ಈ ಆಸೆಯನ್ನು ಆಗಾಗ ಪೂರೈಸೋಕೆ ನಾವು ಸಹಾಯ ಮಾಡ್ತೀವಿ. ಅದಕ್ಕಾಗಿ ಒಂದು ಮ್ಯಾಜಿಕ್ ಪದಾರ್ಥ ಇಲ್ಲಿದೆ, ಇಸಬ್ಗೋಲ್. ಇದನ್ನ PsylliumHusk ಅಂತಾನೂ ಕರೀತಾರೆ. ಇದು ನ್ಯಾಚುರಲ್ ಆಗಿ ಸಿಗೋ ಫೈಬರ್ನ ದೊಡ್ಡ ಮೂಲಗಳಲ್ಲಿ ಒಂದು. ಇದು ಸರಳ, ನ್ಯಾಚುರಲ್ ಮತ್ತು ಜೀರ್ಣಕ್ರಿಯೆಗೆ ಸೂಪರ್ ಎಫೆಕ್ಟಿವ್. ಇದು ಊಟದ ನಂತರ ರಕ್ತದಲ್ಲಿನ ಗ್ಲೂಕೋಸ್ ಕಡಿಮೆ ಮಾಡೋದಷ್ಟೇ ಅಲ್ಲದೆ ಬ್ಯಾಡ್ ಕೊಲೆಸ್ಟ್ರಾಲ್ ಕೂಡ ಹೊರಹಾಕಲು ಸಹಾಯ ಮಾಡುತ್ತೆ. ಒಂದು ವೇಳೆ ನಿಮಗೇನಾದ್ರೂ ಸಿಹಿ ತಿನ್ನೋ ಆಸೆ ಆದ್ರೆ ತಿಂದಿದ ಹತ್ತರಿಂದ ಹದಿನೈದು ನಿಮಿಷಗಳಲ್ಲಿ ಒಂದು ಚಮಚ ಇಸಬ್ಗೋಲ್ ತಗೊಳ್ಳಿ. ಇದು ಸಿಹಿಯಿಂದ ಬರುವ ಸಕ್ಕರೆ ಕನಿಷ್ಠ ಪ್ರಮಾಣದಲ್ಲಿ ಹೀರಿಕೊಳ್ಳುತ್ತದೆ ಮತ್ತೆ ಆ ಸಿಹಿಯನ್ನು ಕರುಳಿನಲ್ಲಿ ಸುಲಭವಾಗಿ ಚಲಿಸಿ ದೇಹದಿಂದ ಹೊರಹಾಕೋಕೆ ಸಹಾಯ ಮಾಡುತ್ತೆ. ನೀವು ಹೆವಿ ಊಟ ಮಾಡಿದಾಗ ಅಥವಾ ಅನಿವಾರ್ಯವಾಗಿ ಅನ್ಹೆಲ್ದಿ ಫುಡ್ ತಿಂದಾಗ್ಲೂ ಇದೇ ರೂಲ್ಸ್ ಅಪ್ಲೈ ಆಗುತ್ತೆ. ಒಂದು ಚಮಚ ಇಸಬ್ಗೋಲ್ ತಗೊಳ್ಳಿ, ಹಾಗೆ ಮ್ಯಾಜಿಕ್ ನೋಡಿ. ಆದ್ರೆ ನೀವು ಆರೋಗ್ಯಕರ ಊಟ ಮಾಡಿ ಬರೀ ಶುಗರ್ ಸ್ಪೈಕ್ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ? ಊಟ ಶುರು ಮಾಡಿದ ನೂರರಿಂದ ನೂರ ಹತ್ತು ನಿಮಿಷಗಳ ನಂತರ ಒಂದು ಚಮಚ ಇಸಬ್ಗೋಲ್ ತಗೊಳ್ಳಿ. ಈ ರೀತಿ ಮಾಡೋದ್ರಿಂದ ಊಟದಲ್ಲಿರುವ ಅಗತ್ಯ ಪೋಷಕಾಂಶಗಳು ದೇಹ ಹೀರಿಕೊಳ್ಳುತ್ತದೆ ಮತ್ತು ಶುಗರ್ ಸ್ಪೈಕ್ ಕೂಡ ಕಂಟ್ರೋಲ್ ಆಗುತ್ತೆ. ಮತ್ತೆ ಇನ್ನೊಂದು ವಿಷಯ, ಸಿಹಿ ತಿಂದ ನಂತರ ಏಳರಿಂದ ಎಂಟು ನಿಮಿಷ ವೇಗವಾಗಿ ನಡೆಯೋದು ತುಂಬಾ ಸಹಾಯ ಮಾಡುತ್ತೆ. ಹಾಗಾದ್ರೆ ಇಸಬ್ಗೋಲ್ ಹೇಗೆ ಕೆಲಸ ಮಾಡುತ್ತೆ? ಎಲ್ಲಾ ಸಸ್ಯ ಮೂಲಗಳ ಪೈಕಿ ಇಸಬ್ಗೋಲ್ ಹಸ್ಕ್ ನಿಜಕ್ಕೂ ಅರಬಿನಾಕ್ಸಿಲಿನ್ ಎಂಬ ನೀರಿನಲ್ಲಿ ಕರಗುವ ಫೈಬರ್ನ ಶ್ರೀಮಂತ ಮೂಲವಾಗಿದೆ. ನೀವು ಇದನ್ನ ನೀರಿನೊಂದಿಗೆ ಮಿಕ್ಸ್ ಮಾಡಿದಾಗ ನಿಮ್ಮ ಕರಳಿನಲ್ಲಿ ಜೆಲ್ ತರದ ಪದರವನ್ನು ರೂಪಿಸುತ್ತೆ. ಈ ಜೆಲ್ ಫರ್ಮೆಂಟೇಶನ್ ಆಗೋದಿಲ್ಲ, ಇದು ಹಾಗೆಯೇ ಇರುತ್ತೆ ಮತ್ತು ಕರುಳಿನ ಚಲನೆಯನ್ನು ಸುಗಮಗೊಳಿಸಲು ಸಹಾಯ ಮಾಡುತ್ತೆ. ನೀವು ಇಸಬ್ಗೋಲ್ ಬಿಸಿ ನೀರ್ ಜೊತೆ ತಗೊಂಡ್ರೆ ಕಾನ್ಸ್ಟಿಪೇಷನ್ ನಿವಾರಿಸಕ್ಕೆ ಹೆಲ್ಪ್ ಮಾಡುತ್ತೆ. ಅದೇ ನೀವು ಮೊಸರು ಜೊತೆ ತಗೊಂಡ್ರೆ ಲೂಸ್ ಮೋಷನ್ ಕಂಟ್ರೋಲ್ ಮಾಡಕ್ಕೆ ಸಹಾಯ ಮಾಡುತ್ತೆ. ನೀವು ಟ್ರಾವೆಲ್ ಮಾಡುವಾಗ ಅಥವಾ ಸಾಕಷ್ಟು ತರಕಾರಿಗಳನ್ನು ತಿನ್ನಲಾಗದಿದ್ದಾಗ ಇದು ತುಂಬಾ ಉಪಯುಕ್ತವಾಗಿದೆ. ಇದು ಕಾನ್ಸ್ಟಿಪೇಷನ್ ಮತ್ತು ಡೈಜೆಷನ್ ಪ್ರಾಬ್ಲಮ್ಗಳನ್ನು ತಡೆಯಲು ಸಹಾಯ ಮಾಡುತ್ತೆ. ಆದರೆ ಇಲ್ಲಿ ಒಂದು ಪ್ರಮುಖ ಎಚ್ಚರಿಕೆ, ಇಸಬ್ಗೋಲ್ ನೀರನ್ನು ಬಹಳ ವೇಗವಾಗಿ ಹೀರಿಕೊಳ್ಳುತ್ತದೆ. ಅದರಿಂದ ಯಾವಾಗಲೂ ಕನಿಷ್ಠ ನೂರೈವತ್ತು ಮಿಲಿಲೀಟರ್ ನೀರು, ಮೊಸರು ಅಥವಾ ಮಜ್ಜಿಗೆಯೊಂದಿಗೆ ತಗೊಳ್ಳಿ. ಇಲ್ಲದೇ ಇದ್ರೆ ಅದು ನಿಮ್ಮ ದೇಹವನ್ನು ನಿರ್ಜಲೀಕರಣಗೊಳಿಸಬಹುದು, ಗಂಟಲು ಅಥವಾ ಆಹಾರ ಪೈಪ್ನಲ್ಲಿ ತಡೆಯನ್ನು ಉಂಟು ಮಾಡಬಹುದು. ಇದು ನಿಮ್ಮ ಕರುಳನ್ನು ಬೆಂಬಲಿಸುವ, ರಕ್ತದಲ್ಲಿನ ಸಕ್ಕರೆಯನ್ನು ನಿಯಂತ್ರಿಸುವ ಮತ್ತು ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಸ್ವಚ್ಛವಾಗಿಡುವ ಶಕ್ತಿಶಾಲಿ ನೈಸರ್ಗಿಕ ಫೈಬರ್ ಆಗಿದೆ. ನಿಮ್ಮ ಡೈಜೆಸ್ಟಿವ್ ವ್ಯವಸ್ಥೆಯನ್ನು ಸ್ವಚ್ಛವಾಗಿಡುವ ಶಕ್ತಿಶಾಲಿ ಫೈಬರ್ ಇದೊಂದಾಗಿದೆ.